ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಹಳಕೇಡಿನ ಆರಾಧ್ಯ ದೇವಂತ ಶ್ರೀ ಸೀಮಿ ನಾಗನಾಥ್ ದೇವಸ್ಥಾನದ ಜಾತ್ರಾ ಮಹೋತ್ಸವ ಅಂಗವಾಗಿ ಈ ಒಂದು ಪೂರ್ವಭಾವಿ ಸಭೆಯಲ್ಲಿ ಪಾಲ್ಗೊಂಡಂತ ಹುಮ್ನಾಬಾದ್ ತಾಲೂಕಿನ ದಂಡಾಧಿಕಾರಿಗಳಂತ ಶ್ರೀಮತಿ ಅಂಜುಮ್ ತಬಸ್ಸುಮ್ ಮೇಡಮ್ ಅವರೇ ಹಾಗೂ ಸೋದರಂತ ಸಂತೋಷ್ ಪಾಟೀಲ್ ಅವರೇ, ಈ ಒಂದು ದೇವಸ್ಥಾನದ ವ್ಯವಸ್ಥಾಪನಾ ಸಮಿತಿಯ ಅಧ್ಯಕ್ಷರಾದಂಥ ನಾಗೇಶ್ ಪ್ರಭಾ ಅವರೇ, ನಮ್ಮ ಚೀಫ್ ಆಫೀಸರ್ ಅವರೇ, PSI ಅವರೇ, ನಮ್ಮ RI ಅಂತ ರಾಹುಲ್ ಅವರೇ, ನಮ್ಮ KEB GESCOM ಅವರ ಅಧಿಕಾರಿಗಳೇ ಮತ್ತು ಹಾಗೂ ಈ ಒಂದು ಕಾರ್ಯಕ್ರಮದಲ್ಲಿ ಬಂದಂತ ಎಲ್ಲ ನನ್ನ ಈ ದೇವಸ್ಥಾನ ಪಂಚ ಕಮಿಟಿಯ ಸದಸ್ಯರುಗಳೇ ಮತ್ತು ವಿಶೇಷವಾಗಿ ಈ ಒಂದು ದೇವಸ್ಥಾನದ ಎಲ್ಲ ನನ್ನ ಭಕ್ತಾದಿಗಳೇ ಮತ್ತು ಎಲ್ಲ ಪತ್ರಿಕಾ ಸೋದರರೇ, ಈಗಾಗಲೇ ತಮ್ಮ ಅನಿಸಿಕೆಗಳನ್ನು ತಾವು ವ್ಯಕ್ತಪಡಿಸಿದ್ರಿ. ಅದರಂತೆ ಯಾಕಂತಂದ್ರೆ ಈ ಒಂದು ದೇವಸ್ಥಾನ ಏನು ಈಗ ನಾವು ಜಾತ್ರಾ ಮಹೋತ್ಸವ ಏನ್ ಮಾಡ್ತಾ ಇಲ್ಲ, ಕಾಲ ಕಾಲಾಂತರದಿಂದ ಈ ಒಂದು ಜಾತ್ರಾ ಎಲ್ಲ ಊರ ಒಂದು ಸಮಕ್ಷದಲ್ಲಿ ನಡ್ಸ್ಕೊಂಡು ಹೋಗ್ತಾ ಇದೆ. ಈ ಒಂದು ಪೂರ್ವಭಾವಿ ಸಭೆ ಎದಕ್ಕಂತಂದ್ರೆ ನಮ್ಮ ಅನಿಸಿಕೆಗಳು ಮತ್ತು ಹೊಸದು ಏನ್ ಮಾಡಬೇಕು, ಜಾತ್ರಾ ವೈಭವದಿಂದ ಆಗ್ಬೇಕು, ಬಂದಂತ ಭಕ್ತಾದಿಗಳಿಗೆ ಸೌಲಭ್ಯಗಳನ್ನು ಒದಗಿಸಿಕೊಡ್ಬೇಕು, ಎಲ್ಲೂ ಕೂಡ ಅಹಿತಕರ ಘಟನೆ ಆಗ್ಬಾರ್ದು ಅಂತ ಈ ಒಂದು ಪೂರ್ವಭಾವಿ ಸಭೆ ನಾವು ವರ್ಷ ವರ್ಷ ಮಾಡ್ಕೊಂಡು ಹೋಗ್ತಾ ಇದ್ದೇವೆ. ಅದರಂತೆ ಎಲ್ಲರೂ ಕೂಡ ತಾವು ಭಕ್ತಾದಿಗಳು ತಮ್ಮ ಅನಿಸಿಕೆಗಳನ್ನು ಕೂಡ ವ್ಯಕ್ತಪಡಿಸಿದಿರಿ. ಅದರಂತೆ ಈಗಾಗಲೇ ಏನ್ ಯಾಕೆ ಇದ್ರೊಳಗಿಂದ ಹೊಸದು ಏನು ಕೂಡ ಇರಲ್ಲ, ಅದಕ್ಕೆ ನಾವು ವೈಭವ ಪೂರ್ತ ಮಾಡ್ಬೋದು. ಪಾಲಕಿ ಉತ್ಸವ ಯಾವ ಟೈಮಿಗೆ ತೆಗಿಬೇಕು, ಯಾವ ದಿವಸ ಮಾಡಬೇಕು, ಅದನ್ನು ಕೂಡ ಏನ್ ಈಗಿಲ್ಲ, ಹಿಂದಕ್ಕೆ ಹಿಡಿದು ಮಾಡ್ಕೊಂಡು ಬಂದಿರಿ, ಅದೇ ಪ್ರಕಾರ ಮಾಡ್ಕೊಂಡು ಹೋಗ್ತೀರಿ. ಈ ವಾಲಿಬಾಲ್ ಟೂರ್ನಮೆಂಟ್ ಈಗಿಲ್ಲ, ಬಹಳ ವರ್ಷದಿಂದ ಮಾಡ್ಕೊಂಡು ಹೋಗ್ತಾ ಇದ್ರಿ, ಅವೇ ಮಾಡ್ತಾ ಇದ್ದೀರಿ. ಮತ್ ಬೇರೆದೇನು ಈ ಜಾತ್ರಾ ಮಹೋತ್ಸವದಲ್ಲಿ ತಾವು ಮಾಡ್ಕೊಂಡು ಬರ್ತಾ ಇದ್ರೆ ಅದೇ ಇದ್ರ ಮಾಡ್ಬೋದು. ನಾವು ಏನ್ ಇದ್ರಲ್ಲಿ ಮತ್ತೆ ಹೊಸ ಅಂತಂದ್ರೆ ವೈಭವಪೂರಿತವಾಗಿ ಮಾಡ್ಬೇಕಂತ ತಾವೆಲ್ಲರೂ ಕೂಡ ಹೇಳಿದ ಹಾಗೆ ಆ ತರ ಮಾಡ್ಕೊಂಡು ಹೋಗೋಣ. ಮತ್ತೆ ಇನ್ನೊಂದು ವಿಶೇಷವಾಗಿ ನಮ್ಮೆಲ್ಲ ಅಧಿಕಾರಿಗಳಿಗೆ ಒಂದು ಸೂಚನೆ ಕೊಡ್ತಾ ಇದ್ದೀನಿ, ಯಾವುದೂ ಕೂಡ ಇಲ್ಲಿ ಅಹಿತಕರ ಘಟನೆ ಆಗ್ಬಾರ್ದು. PS ಅವರೇ, ಇಲ್ಲೂ ಕೂಡ ಹೆಚ್ಚಿನ ಹೆಚ್ಚಿನ ಸಂಖ್ಯೆಯಲ್ಲಿ ತಮ್ಮ ಎಲ್ಲ ಪೊಲೀಸ್ ಸಿಬ್ಬಂದಿಗಳನ್ನು ನಿಯೋಜನೆ ಮಾಡಿ ಇಲ್ಲಿ ಏನ್ ಹಳ್ಳಿಗಳಿಂದ ಪಾಪ ಭಕ್ತಾದಿಗಳು ಬರ್ತಾರ, ಅಲ್ಲಿ ಅಲ್ಲಿ ಅವು ಗ್ಲಾಂಬ್ಲಿಂಗ್ ಆಟದು ಆಡ್ತಾರ ನೋಡ್ರಿ, ಅದು ಅವು ಕೂಡ ಎಲ್ಲೂ ಕೂಡ ಆಡ್ಸ್ಕೊಡ್ಬೇಡ್ರಿ, ಯಾಕ ಭಕ್ತಾದಿಗಳಿಗೆ ಬಹಳ ತೊಂದರೆ ಆಗ್ತದ. ಮತ್ತೆ ಟ್ರಾಫಿಕ್ ನಾನು ಕೂಡ ಬಹಳ ಸರ್ತಿ ನೋಡ್ತೀನಿ, ಟ್ರಾಫಿಕ್ಗಾಗಿ ಸ್ವಲ್ಪ ಅದೊಂದು ವ್ಯವಸ್ಥೆ ಮಾಡ್ಕೊಂಡು ಹೋಗ್ಬೇಕು ಒಳ್ಳೆ ರೀತಿಯಿಂದ. ಯಾಕೆ ಟ್ರಾಫಿಕ್ ಅಲ್ಲಿ ಇಲ್ಲಿ ಸ್ಟ್ರಕ್ ಆಯ್ತು ಅಂತಂದ್ರೆ ಬಂದಂತ ಭಕ್ತಾದಿಗಳಿಗೆ ಎಲ್ಲ ಕಡೆ ಸಮಸ್ಯೆ ಆಗ್ಬಿಡ್ತದೆ. ಅದು ಒಂದು. ಮತ್ತೇನ್ ಇವತ್ತ ವ್ಯವಸ್ಥಾಪನಾ ಸಮಿತಿ ಇರ್ಬೋದು, ನಮ್ಮ ಅಧಿಕಾರಿಗಳು ಇರ್ತಾರ, ಅವ್ರು ಯಾವ ಪ್ರಕಾರ ತಮಗ ಬಂದೋಬಸ್ತ್ಗಾಗಿ ಎಲ್ಲೆಲ್ಲಿ ಅವರು ನಿಯೋಜನೆ ಮಾಡಂತಾರ ಅದಕ್ಕೆ ತಾವು ಬಂದು ನಿಯೋಜನೆ ಮಾಡ್ರಿ. ಮತ್ತೆ ವಿಶೇಷವಾಗಿ ನಮ್ಮ ಜೆಸ್ಕಾಂ ಅಧಿಕಾರಿಗಳು, ಯಾಕೆ ತಮ್ದು ಕೂಡ ಪಾತ್ರ ಬಹಳ ಮುಖ್ಯದಿದೆ. ಯಾಕೆ ಒಂದು 10 ನಿಮಿಷ ಜಾತ್ರೆ ಕರೆಂಟ್ ಹೋಗ್ತು ಅಂತಂದ್ರ ಬಹಳಷ್ಟು ದುರ್ಘಟನೆ ಕೂಡ ಆಗೋ ಚಾನ್ಸಸ್ ಇರ್ತಾವ. ಅದಕ್ಕಾಗಿ 24x7 current ಹೋಗೋದಪ್ಲೆ ಆ ತರ ಯಾಕ ವರ್ಷಕ್ಕೆ ವರ್ಷಕ್ಕೆ ಮಾಡ್ಕೊಂಡಿದ್ದು ನಿಮ್ಗೆ ಗೊತ್ತೇ ಇದೆ, ಯಾವುದು ಕೂಡ ಇದಾಗಿಲ್ಲ. ಆದ್ರೆ ಯಾವಾಗ ಯಾವಾಗ ಸ್ವಲ್ಪ ಸಮಸ್ಯೆ ಆದಾಗ ಬೇಗನೆ ಸ್ಪಂದನೆ ಮಾಡಿ ಎಲ್ಲೂ ಕೂಡ ಲೈಟಿನ ಸಮಸ್ಯೆ ಆಗ್ಬಾರ್ದಂತ ನಿಮಗೂ ಕೂಡ ಹೇಳ್ತಿದ್ದೀನಿ. ಮತ್ತು ನಮ್ಮ ಪುರಸಭೆ ಅದೇ ಮುಖ್ಯಾಧಿಕಾರಿಗಳಿದ್ದಾರ, ಇಲ್ಲಿ ಹೈಜಿನಿಕ್ ಆಗ್ಲಕ್ಕ ಏನ್ ಇವತ್ತ ಕ್ಲೀನೆಸ್ ಇರ್ಬೇಕು ಅಂತಂದ್ರ ಎಲ್ಲ ತಮ್ಮ ಸಿಬ್ಬಂದಿಗಳಿಗೆ ನಿಯೋಜನೆ ಮಾಡಿ ಎಲ್ಲ ಕ್ಲೀನೆಸ್ ಇರ್ಬೋದು. ಮತ್ತು ಜಾತ್ರೆ ನಡೆಯುವಂತ ಸಮಯದಲ್ಲಿ ಅಲ್ಲಿ ಎಲ್ಲೆಲ್ಲಿ ಗಲೀಜು ಆಗ್ತು ಅಂತಂದ್ರೆ ಸ್ವಲ್ಪ ಜನರಿಗೆ ಇಲ್ಲಿ ನಿಯೋಜನೆ ಮಾಡಿ ಅಲ್ಲೂ ಕೂಡ ಸ್ವಚ್ಛತೆ ಕಾಪಾಡುವಂತ ಕಾರ್ಯ ತಮ್ದಿದೆ ಗೊತ್ತಾ. ಮತ್ತೆ ಇನ್ನೊಂದು ನಮ್ಮ ಇವರಿಗೂ ಕೂಡ ಹೇಳಿದ್ದೆ, ನಮ್ಮ ಆರೋಗ್ಯ ಅಧಿಕಾರಿಗಳಿಗೆ, ಯಾಕೆ ಇಲ್ಲೂ ಕೂಡ ಒಂದು ಮಿನಿ ಹಾಸ್ಪಿಟಲ್ ನಮ್ಮ ರುಕ್ನಾಬಾದ್ ಜಾತ್ರಾ ಮಹೋತ್ಸವದಾಗ ಮಾಡ್ತೇವಲ್ಲ, ಒಂದ್ ಸೆಂಟರ್ ಟೈಪ್. ಯಾಕಂತ ಬಂದಂತ ಭಕ್ತಾದಿಗಳಿಗೆ ಈ ಜಾತ್ರೆದಾಗ ಏನೋ ತಿಂದರು ವಾಮಿಟಿಂಗ್ ಇರ್ಬೋದು, ಅನೇಕ ಬೇರೆದು ಏನಾರ ಇರ್ಬೋದು, ಅವ್ರಿಗೆ ಫಾಸ್ಟ್ ಇಲ್ಲೇ ಟ್ರೀಟ್ಮೆಂಟ್ ಕೊಡ್ಲಕ್ಕ ಇಲ್ಲೇ ಹಾಸ್ಪಿಟಲ್ ಕೂಡ ಇದೆ. ಅವ್ರಿಗೆ ಇಲ್ಲೇ ಒಂದು ಸೆಂಟರ್ ಮಾಡಿ ಬಂದಂತ ಭಕ್ತಾದಿಗೆ ಯಾವ್ದಾರ ತೊಂದರೆ ಆಗ್ತಂತಂದ ಅವರಿಗೆ ಆರೋಗ್ಯ ದೃಷ್ಟಿಯಿಂದ ಅದೊಂದು ಸೆಂಟರ್ ಓಪನ್ ಮಾಡೋಣ. ಮತ್ತೆ ಏನ್ ಇವತ್ತ ಸೌಲಭ್ಯಗಳು ಬೇಕು ಅವೆಲ್ಲವೂ ಕೂಡ ಮಾಡ್ಕೊಂಡು ಹೋಗೋಣ. ಅದರಂತೆ ಈಗಾಗಲೇ ತಾವೆಲ್ಲರೂ ಕೂಡ ಹೇಳಿದಿರಿ, ನಮ್ಮ ನಾಗೇಶ್ವರು ಕೂಡ ಹೇಳಿದ್ರು, ಏನ್ ಯಾತ್ರಾ ಭವನ್ ಇದೆ, ಯಾಕ ಯಾತ್ರಾ ಭವನ್ ಹೊಸದೇ ಇತ್ತು ಖರೆ, ಅದು ಹಳಿದಾಗಿ ಅದಕ್ಕೆ ಮತ್ತೆ ಒಂದು 15 ಲಕ್ಷ ರೂಪಾಯಿ ಈಗ ದೇವಸ್ಥಾನ ಪಂಚಾಯತ್ ಕಮಿಟಿಲಿಂದ ಕೊಟ್ಟು ಅದಕ್ಕೆ ಅಪ್ರೂವಲ್ ಕೂಡ ಆಗಿದೆ. ಮತ್ತೆ ನಿರ್ಮಿತಿಗೆ ಆ ಕೆಲಸನೂ ಕೂಡ ಕೊಟ್ಟಿದಾರ. ಮತ್ತೆ ಗುಂಡದು ಬಹಳಷ್ಟು ಸಮಸ್ಯೆ ಇದೆ ಅಲ್ಲ, ಅದು ಮೈ ತೊಳ್ಕೊಳಕ ಬಂದದ್ದು. ಆಯ್ತು, ಅದೊಂದು ಹೇಳಕ್ ಬರ್ತದ. ಗುಂಡದೇನು ತಾವು ಹೇಳ್ತಾ ಇದ್ರಿ, ಬಂದಂತ ಭಕ್ತಾದಿಗಳಿಗೆ ಸ್ನಾನ ಮಾಡಿ ಮಡಿಲಿಂದ ಪೂಜಾ, ಯಾಕಂತಂದ್ರ ಬಹಳಷ್ಟು ಜನರು ಮಡಿಲಿಂದ ಗೊತ್ತಾ ದರ್ಶನ ಮಾಡುವಂತ ಬಹಳ ಪದ್ಧತಿಲಿಂದ ನಾವು ಮಾಡ್ಕೊಂಡು ಹೋಗ್ತಾ ಇದ್ದೆವು. ಇನ್ನೊಂದು ವಿಶೇಷವಾಗಿ ನಮ್ಮ ಶಾಂತು ಚಿಲ್ಕಿ ಅವ್ರು ಹೇಳೋರು, ಇಲ್ಲಿ ಬಹಳಷ್ಟು ಕಾರಣಗಳು ಮದುವೆ ಇರ್ಬೋದು, ಸಣ್ಣ ಸಣ್ಣ ಚುಕ್ಕ ಜೋಳ ತೆಗೆದ ಕಾರ್ಯಕ್ರಮ ಇರ್ಬೋದು, ಅನ್ಯ ಬೇರೆ ಕಾರ್ಯಕ್ರಮಕ್ಕೆ ಮಾಡೋ ಒಂದು ಸಮಯದಲ್ಲಿ ಜಾಗದ ಕೊರತೆಯಿಂದ ಮತ್ತ ನಮ್ದು ಫಂಕ್ಷನ್ ಹಾಲ್ ಇರೋ ಕಾರಣದಿಂದ ತೊಂದರೆ ಆಗ್ತಾ ಇದಂತಿದೆ. ನಾನು ನಿನ್ನೆ ನಮ್ಮ ಸಂತೋಷ್ ಪಾಟೀಲ್ ಅವ್ರಿಗೆ ಅದೇ ಹೇಳಿದೆ, ಇಲ್ಲೂ ಕೂಡ ಬಹಳಷ್ಟು ಜನರು ಭಕ್ತಾದಿಗಳು ಕಾರಣ ಆಗ್ತಾ ಇದ್ದಾವೆ. ಇಲ್ಲಿ ನಮ್ಮ ಒಂದು ಅನುದಾನದಲ್ಲಿ ನಮ್ಗೇನ್ ಶಾಸಕರ ಒಂದು ಅನುದಾನದಲ್ಲಿ ಬರ್ತದ, ಇಲ್ಲಿ ಒಂದು ಭವ್ಯವಾದಂತ ಕಲ್ಯಾಣ ಮಂಟಪ ಕೂಡ ನಾನು ಹಾಕ್ಸ್ಕೊಡ್ತೀನಿ ಅಂತ ಇಲ್ಲಿ ಮುಖಾಂತರ ನಾನು ಹೇಳ್ತಾ ಇದ್ದೀನಿ. ಯಾಕಂತಂದ್ರೆ ಇವತ್ತು ಬಹಳಷ್ಟು ಜನರು ಭಕ್ತರು ಈ ಒಂದು ದೇವಸ್ಥಾನದ ಭಕ್ತಾದಿಗಳಿದ್ದಾರೆ. ಇನ್ನೊಂದು ಹೇಳಕ್ ಇಚ್ಛೆ ಪಡ್ತೀನಿ ತಮ್ಗೆಲ್ಲರಿಗೂ ಕೂಡ, ಇದ್ರ ಬಗ್ಗೆ ಹೇಗೆ ನಾವು ಕುಕ್ಕ ಸುಬ್ರಹ್ಮಣ್ಯ ದೇವಸ್ಥಾನ ನಮ್ದು ಮಂಗಳೂರು ಸೈಡ್ ಇದೆ, ಅದೇ ತರ ನಮ್ದು ಹಳ್ಳಿಕೇಡ್ ಕೂಡ ದೇವಸ್ಥಾನ ಇದೆ. ಇಲ್ಲೇನಾಗಿದೆ ಅಂತಂದ್ರೆ ಥೋಡ ಅಡ್ವರ್ಟೈಸ್ಮೆಂಟ್ ಕಮ್ಮಿ ಇದೆ. ಇಲ್ಲೊಂದು ಕೂಡ ನಾವು ಅಡ್ವರ್ಟೈಸ್ಮೆಂಟ್ ಮಾಡಿದೆವು ಅಂತಂದ್ರೆ ಇನ್ನ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಬರ್ತಾರೆ. ಇವತ್ತು ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆ ಬಂದ್ರು ಅಂತಂದ್ರ ನಮ್ಗ ವ್ಯಾಪಾರಸ್ಥರಿಗೂ ಅನುಕೂಲ ಆಗ್ತದ, ಊರಿಗೂ ಕೂಡ ಅನುಕೂಲ ಆಗ್ತದ, ದೇವಸ್ಥಾನಕ್ಕೂ ಕೂಡ ಅನುಕೂಲ ಆಗ್ತದ. ಅದ್ರ ಬಗ್ಗೆನೂ ನಾವು ಕೂಡ ಗಮನ ಹರಿಸ್ಬೇಕು. ಇವತ್ತ ನಾವು ಅಡ್ವರ್ಟೈಸ್ಮೆಂಟ್ ಯಾವ ತರ ಆಗ್ಬೇಕು, ಈಗ ನಮ್ಮ ಮೀಡಿಯಾದವ್ರು ಇದ್ದಾರ, ಅವ್ರಿಗೆ ಪ್ರತಿನಿತ್ಯ ಎಲ್ಲ ಮೀಡಿಯಾದಾಗ ಬರ್ಬೇಕಂತ ತಾವು ಸಂಪರ್ಕ ಇಟ್ಕೊಳ್ರಿ ಬೇರೆ ಬೇರೆ ತರ. ಯಾಕಂತಂದ್ರೆ ಎಲ್ಲಾ ಕಡೆ ಇಡೀ ನಮ್ಮ ಕರ್ನಾಟಕ, ಈ ಕಡೆ ತೆಲಂಗಾಣನೂ ಕೂಡ, ಮಹಾರಾಷ್ಟ್ರಲ್ಲಿಂದ ಕೂಡ ಬಹಳಷ್ಟು ಭಕ್ತಾದಿಗಳು ಬರ್ತಾರೆ ಇವತ್ತು. ಯಾಕ ಜಾತ್ರಾ ಮಹೋತ್ಸವ ಅಂದ್ರೆ ಹೆಂಗಂತಂದ್ರೆ ಒಂದ್ ಸರ್ತಿ ಬಂದು ಹೋದ್ರ ಅಂತಂದ್ರೆ ಮತ್ ಮುಂದಿನ ವರ್ಷ ಬರಲ್ಲ ಅಂತಿರಲ್ಲ, ಮತ್ತೆ ಅದು ಡಬಲ್ ಹಾಕೋತಾ ಬರ್ತಾರ. ಮೊದಲ ಒಬ್ರೇ ಬರ್ತಾರ, ಆಮೇಲೆ ತಮ್ಮ ಫ್ಯಾಮಿಲಿ ಸರಿ ಬರ್ತಾರ, ಆಮೇಲೆ ತಮ್ಮ ಬಳಗಕ್ಕೆಲ್ಲ ಕರ್ಕೊಂಡ್ ಬರ್ತಾರ. ವರ್ಷಿಗೆ ವರ್ಷಿಗೆ ಹೆಚ್ಚಿಗೆ ಹಾಕೋತಾನೆ ಹೋಗ್ಬೇಕು. ಇವತ್ತು ತಾವು ನೋಡ್ಬೋದು, ವೀರಭದ್ರೇಶ್ವರ ಜಾತ್ರೆಗೂ ಕೂಡ ನೋಡ್ತಾರಲ್ಲ, ನಾವು ಸಣ್ಣಾಗಿದ್ದಾಗ 2-4 ಗಂಟೆದಾಗ ಜಾತ್ರೆ ಆಗ್ತೈತಿ. ಇವತ್ತು ನೋಡ್ರಿ 36 ತಾಸಾದ್ರೂ ಕೂಡ ಜಾತ್ರೆ ಮುಗಿಯಲ್ ಹೊಂಟ. 36 ತಾಸು ಒಂದೊಂದ್ ದಿವಸ ಪಾಲ್ಕಿ. ಇಲ್ಲೂ ಕೂಡ ಅದೇ ತರ ಇದೆ, ಇಲ್ಲೇನು ಕಮ್ಮಿ ಆಗ್ತಾ ಇಲ್ಲ ಅಂತಂದ. ಆದ್ರೂ ಕೂಡ ನಾವು ಅಡ್ವರ್ಟೈಸ್ಮೆಂಟ್ ತಗೋಬೇಕು. ದೇವರ ಇಲ್ಲಿಂದ ಏನೇನಿದೆ ಅಂತ ಅದಕ್ಕ ಸ್ವಲ್ಪ ನಾವು ಜನರ ಹತ್ರ ಇದಕ್ ಕೊಟ್ಟೆವು ಅಂತಂದ್ರ, ಶೇರ್ ಮಾಡ್ಕೊಂಡೇವು ಅಂತಂದ್ರ ಇಲ್ಲೂ ಕೂಡ ಅನೇಕ ಭಕ್ತರು ಬರ್ತಾರ. ಮತ್ತ ಇದು ಒಂದು ಭಕ್ತಾದಿಗಳು ಹೆಚ್ಚಿಗೆ ಬರೋದ್ರಿಂದ ನಮ್ಮ ಊರು ಕೂಡ ಡೆವಲಪ್ ಆಗ್ತದ, ನಮ್ಮ ದೇವಸ್ಥಾನ ಕೂಡ ಡೆವಲಪ್ ಆಗ್ತದ. ಈ ಒಂದು ಕಾರ್ಯಕ್ರಮದಾಗ ತಾವೆಲ್ಲ ಕೂಡ ಬಂದಿರಿ. ಇನ್ನೊಂದು ಹಳೇದು ಈ ಪಾಲ್ಕಿದು ಲಾಸ್ಟ್ ಟೈಮ್ ಕೂಡ ನಾವು ಮಾತಾಡಿದಾಗ ನಾನು ಅವಾಗ ಕಮಿಷನರ್ ಹತ್ರ ಹೋದೆ. ಕಮಿಷನರ್ ಅವ್ರು ಏನ್ ಹೇಳಿದ್ರು, ಇವರು ಪರ್ಮಿಷನ್ ಸಲ್ಕಿಂದ ಹಾಕಿದ್ದಾರೆ ಇಲ್ಲಿಂದ ನಮ್ದು ದೇವಸ್ಥಾನ ಇದ್ರಲಿಂದ AC ಅವ್ರು ಕಳ್ಸಿದಾರ. ಆದ್ರೆ ಕಮಿಷನರ್ ಒಂದ್ ಏನ್ ಹೇಳಿದ್ರು, ಅಲ್ಲಿಂದು ಗೋಲ್ಡ್ ಸ್ಮಿತ್ ಅಂತಂದ್ರೆ ಇವರು ಬಂಗಾರ ಏನ್ ಕೆಲಸ ಮಾಡ್ತಾರಲ್ಲ ಅವ್ರಲಿಂದ ಒಂದು ಇದು ಕೊಡ್ರಿ ಅಂತ ಹೇಳ್ಯಾರ, ಪ್ರಮಾಣ ಪತ್ರ ಕೊಡ್ತಾರಲ್ಲ, ಅಂದ್ರೆ ಇಷ್ಟು ವೇಟ್ ಇದೆ, ಈ ಪ್ರಕಾರ ಇದು ಇದೆ ಅಂತ ಕೊಟ್ರ ಅಂತಂದ್ರೆ ಅವ್ರು ಪರ್ಮಿಷನ್ ಕೂಡ ಕೊಡ್ತಾ ಅಂದಾರ. ಅದು ಬೇಗನೆ ಮಾಡು ಸ್ವಾಮಿ, ನಾ ಅಲ್ಲೇ ಹೇಳಿದ, ನಿಮ್ಗೂ ನೆನಪು ಜರ. ನಾ ಫೋನ್ ಹಚ್ಚಿದಲ್ಲ ಕಮಿಷನರ್ ಆಫೀಸ್ದಾಗ ಹೋದಾಗ, ಮತ್ತೆ ಯಾಕೆ ಮಾಡಿಸಿಲ್ಲ?
ಯಾಕಂದ್ರೆ ನಿಮ್ಗ ಗೌರ್ಮೆಂಟ್ ದೇವಸ್ಥಾನಕ್ಕೆ ಒಬ್ರು ಅಪಾಯಿಂಟ್ಮೆಂಟ್ ಮಾಡಿರ್ತಾರ, ಅವ್ರಿಂದ ಲೆಟರ್ ಕೊಟ್ಟರು ಬರ್ತದ, ಅದು ಯಾರು ಸಿಕ್ಕರು ಕೊಟ್ಟರು ಬರಲ್ಲ. ಅದಕ್ಕಾಗಿ ನಾವು ನೀವು ಎಲ್ಲರೂ ಸೇರಿ, ಯಾಕೆ ಇದ್ರೊಳಗೆ ಯಾವುದೇ ಕೂಡ ವೈಮನಸ್ಸಿಲ್ಲ, ಎಲ್ಲರೂ ಕೂಡ ಆ ನಾಗಣ್ಣದೇವ್ರ ಭಕ್ತರೇ ಇದ್ದೀವಿ. ಇಲ್ಲಿ ಯಾರ ಮನೆ ಜಾತ್ರೆ ಇಲ್ಲ, ಏನೂ ಇಲ್ಲ. ಯಾರ್ದು ಜಾತ್ರೆ ಇಲ್ಲ ಅಂತಂದ್ರೆ ಆ ನಾಗಣ್ಣ ದೇವ್ರು. ಇಲ್ಲಿ ಯಾರು ಕೂಡ ಮ್ಯಾಗ ತೆಳಗ ತಿಳ್ಕೊಳಕ್ ಹೋಗ್ಬೇಡ್ರಿ, ಎಲ್ಲರೂ ಕೂಡ ಸರಿ ಸಮಾನ ಇದ್ದೆವು. ಎಲ್ಲರೂ ಕೂಡ ಈ ದೇವಸ್ಥಾನದ ಒಂದು ಭಕ್ತರಾಗಿ ವಿಜೃಂಭಣೆಯಿಂದ ನಮ್ದೆಲ್ಲ ಒಂದೇ ಏನಿರ್ಬೇಕು ಊರವ್ರದ್ದು ಅಂತಂದ್ರೆ ಇಲ್ಲಿನವ್ರದ್ದು ಬಂದಂತ ಭಕ್ತಾದಿಗಳಿಗೆ ಯಾವುದೇ ಕೂಡ ಸಮಸ್ಯೆ ಆಗ್ಬಾರ್ದು. ಯಾಕೆ ಇಲ್ಲಿ ಬಂದು ಬೇರೆ ಊರವರು ಭಕ್ತರು ಬಂದು ಇಲ್ಲಿ ಹಿಂಗೆ ಯಾವ ವ್ಯವಸ್ಥೆ ಐತಪ್ಪ, ಹಿಂಗ ಆಗ್ತು ಅಂತಂದ್ರೆ ಏನಾಗ್ತದ, ನಾಳೆ ಊರ ಹೆಸರು ಕೆಟ್ಟ ಆಗ್ತದ, ತಾಲೂಕು ಹೆಸರು ಕೆಟ್ಟ. ಅದಕ್ಕಾಗಿ ಬಂದಂತ ಭಕ್ತಾದಿಗಳಿಗೆ ಏನಪ್ಪ ಏನ್ ಜಾತ್ರೆ ಮಾಡ್ರು, ನಮ್ಗೆಲ್ಲೂ ಕೂಡ ಒಂದು ಖಾಲಿ ಮುಳ್ಳು ಚುಚ್ಚಿಲ್ಲ. ಈ ಒಂದು ಮಾತು ಬಂದಂತ ಭಕ್ತಾದಿಗಳಿಂದ ಬರ್ಬೇಕು. ಅದಕ್ಕಾಗಿ ತಾವು ಏನು ಹೇಳ್ತೀರಿ ಅವು ಎಲ್ಲವೂ ಕೂಡ ಮಾಡ, ಯಾವುದೂ ಕೂಡ ಕಮ್ಮಿ ಬೀಳಲ್ಲ. ಆ ದೇವರ ಆಶೀರ್ವಾದ ಇರೋ ತನಕ ಯಾವುದೂ ಕೂಡ ಕಮ್ಮಿ ಬೀಳಲ್ಲ. ಮುಂದ್ ಬರ್ತಾ ಈಗ ಜಾತ್ರಾ ಮಹೋತ್ಸವ ಇದೆ, ಈ ವರ್ಷದಿಂದ ಇರ್ಬೋದು ಮತ್ತು ಮುಂದೆ ಇರ್ಬೋದು, ಬಹಳ ಒಳ್ಳೆ ರೀತಿಯಿಂದ ಮಾಡೋಣ ಅಂತ ಹೇಳಿ ನನ್ನ ಎರಡು ಮಾತು ಮುಗಿಸಿ ಧನ್ಯವಾದಗಳು.